ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್ ಎವರಿಗೊಂದು.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಕೃಷಿ ಇಲಾಖೆಯ ಆವರಣದಲ್ಲಿ ಸೋಮವಾರ ಪಟ್ಟಣ ಸೇರಿದಂತೆ ತಾಲೂಕಿನ ಹಲವೆಡೆಗಳಲ್ಲಿ ಬೀಜ ಗೊಬ್ಬರ ಕಳಪೆ ವಿತರಿಸಲಾಗುತ್ತದೆ ಮತ್ತು ಹಲವು ಬಾರಿ ಕೃತಕ ಅಭಾವ ಸೃಷ್ಟಿಸಲಾಗುತ್ತದೆ ಎಂಬ ಆರೋಪ ಕೇಳಿ ಬರುತ್ತಿದೆ ಎಂದು ಪತ್ರಕರ್ತರು ಕೃಷಿ ಅಧಿಕಾರಿಯನ್ನ ಕೇಳಿದ ಪ್ರಶ್ನೆಗೆ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಮಾತನಾಡಿ, ಕಳಪೆ ಬೀಜ ಗೊಬ್ಬರ ಹಾಗೂ ಕೃತಕ ಅಭಾವ ಯಾವುದೇ ಕಾರಣಕ್ಕೆ ಸಹಿಸಲಾಗದು. ಅನ್ನ ಕೊಡುವ ರೈತರು ವರ್ಷ ಪೂರ್ತಿ ಹೊಲದಲ್ಲಿ ಬೆವರಿಳಿಸಿ ದುಡಿಯುವವರು. ಅವರ ಶ್ರಮಕ್ಕೆ ಮೋಸವಾದರೆ ಯಾವುದೇ ಕಾರಣಕ್ಕೆ ಸಹಿಸಲ್ಲ. ಅಂತಹ ವಂಚಕರು ಯಾರೇ ತಪ್ಪು ಮಾಡಿದರೂ ಅಕ್ಷಮ್ಯ ಅಪರಾಧವಾಗಿದ್ದು, ರೈತರ ಜೀವನ ಜೊತೆ ಚಿನ್ನಾಟವಾಡಿದರೆ ತಕ್ಕ ಶಾಸ್ತಿ ಮಾಡಲಾಗುವುದು. ಅಂತಹ ಕಂಪನಿ ಮಾರಾಟಗಾರರ ಹಾಗೂ ಅಧಿಕಾರಿಗಳ ವಿರುದ್ಧ ಆರೋಪ ಸಾಬೀತಾದಲ್ಲಿ ಅಗತ್ಯ ಸಾಕ್ಷ್ಯಾಧಾರಗಳ ಸಮೇತ ದೂರು ನೀಡಿದ್ದಲ್ಲಿ ಅಂತಹವರ ವಿರುದ್ಧ ಹಾಗೂ ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳ ವಿರುದ್ಧ ಕಾನೂನು ರೀತ್ಯ ಕಠಿಣ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಾಗುವುದು ಎಂದು ಎಚ್ಚರಿಸಿದರು. ಕೂಡ್ಲಿಗಿ ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಗೆ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ಗೊಬ್ಬರ ಪರಿಕರಗಳನ್ನು ವಿತರಿಸಿ ಮಾತನಾಡಿದರು. ಕೃಷಿ ಇಲಾಖೆಯಲ್ಲಿ ರಿಯಾಯಿತಿ ದರದಲ್ಲಿ ಅಗತ್ಯವಾದಷ್ಟು ಬೀಜ ಗೊಬ್ಬರ ದೊರೆಯುತ್ತಿದ್ದು, ರೈತರು ಇದರ ಉಪಯೋಗ ಪಡೆದುಕೊಳ್ಳಬೇಕು. ಕೃಷಿಯಲ್ಲಿ ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡಿ ಸ್ವಾವಲಂಬಿಯ ಜೀವನ ಕಟ್ಟಿಕೊಳ್ಳುವಂತೆ ರೈತರಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿಗಳು ಮತ್ತು ರೈತರು ಹಾಗೂ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಯಿಂದ ಆಗಮಿಸಿದ ಮುಖಂಡರು ಉಪಸ್ಥಿತರಿದ್ದರು.
ಈಗೆಲ್ಲ ಸಬ್ಸಿಡಿ ಇರುತ್ತೆ. ಡಿ ಎ ಪಿ ನಮ್ಮಲ್ಲಿ ಶಾರ್ಟೇಜ್ ಇದೆ, ಅದು ಪ್ರೊಡಕ್ಷನ್ ಕಡಿಮೆ ಇದೆ. ಹಾಗಾಗಿ ಡಿ ಎ ಪಿಗೆ ಆಲ್ಟರ್ನೇಟು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು, ಹದಿನೇಳು ಹದಿನೇಳು ಹದಿನೇಳು, ಹದಿನೈದು ಹದಿನೈದು ಹದಿನೈದು, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಂತ ಈ ಥರ ಸಂಯುಕ್ತ ಗೊಬ್ಬರಗಳಿದೆ, ಕಾಂಪ ಅದು ಕಾಂಪ್ಲೆಕ್ಸ್ ಗೊಬ್ಬರಗಳು.
ಹಾಂ ಹ್ಞೂ ಹ್ಞೂ
ಅವನ್ನೆಲ್ಲ ಸಾಕಷ್ಟು ದಾಸ್ತಾನು ಮಾಡಿದ್ವಿ ಸರ್.
ಹ್ಞೂ
ಸದ್ಯ ಏನು ಪರಿಸ್ಥಿತಿ ಏನೂ ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ
ಈಗ ಡಿ ಎ ಪಿನ ನಾವು ನಂಬ್ಕೊಂಡು ಕುಂದ್ರಕ್ಕಾಗಲ್ಲ ಸರ್. ಆಲ್ಟರ್ನೇಟಿವ್ ಎಲ್ಲ ರೈತರಿಗೆ ಅವೇರ್ನೆಸ್ ಮಾಡಿದ್ವಿ ಸರ್, ಎಲ್ಲ ತಗೊಳ್ತಿದ್ದಾರೆ.
ಅವೇರ್ನೆಸ್ ಮಾಡಿದೆ. ಸೊ ಇದು ಈಗ ಬೀಜ ಗೊಬ್ಬರ ಏನೋ ಸ್ಟಾಕ್ದು ಪ್ರಾಬ್ಲಮ್ ಇಲ್ಲ.
ಈ ಈ ಬೀಜ ನಾವು ಸರ್
ಸೊ ಮಳೆ ಈಗಾಗಲೇ ಮುಂಗಾರು ಬೇಗನೆ ಬಂದಿರೋದ್ರಿಂದ ಎಲ್ಲ ಸೊ ಈಗ ಅವಧಿ ಮೀರಿ
ಅಲ್ಲ, ಇಪ್ಪತ್ತು ಹದಿನಾರು ಹದಿನಾರು ಏನೋ ಶಾರ್ಟೇಜ್ ಇದೆ ಅನ್ನೋದು.
ಇಪ್ಪತ್ತು ಇಪ್ಪತ್ತು
ಸ್ವಲ್ಪ ಕರೆಕ್ಟಾಗಿ ಎಲ್ಲ ಸಪ್ಲೈ ಕೊಡ್ತಾ ಇದೀರಿ.
ಹಾ, ಕೊಡ್ತಿದ್ದೀವಿ ಸರ್.
ಟ್ವೆಂಟಿ ಟೂ ಮಂತ್.
ಸರ್, ಇಪ್ಪತ್ತು ಹದಿನಾರು ಹದಿನಾರು ಸಾವಿರದ ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ ಇದೆ ಸರ್.
ಹ್ಮ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಮಗೆ ಡಿ ಎ ಪಿಗೆ ಡಿ ಎ ಪಿಗೆ ಅದಕ್ಕೆ ಅದೇ ರೇಟಲ್ಲಿ ಸಿಗೋದಂದ್ರೆ ಸಾವಿರದ ಮುನ್ನೂರು ಸಾವಿರದ ಮುನ್ನೂರ ಐವತ್ತು ಅಂದರೆ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಸಿಗುತ್ತೆ.
ಹ್ಮ್
ಹಾಗಾಗಿ ಆ ಗೊಬ್ಬರ ಹಾಕೋದ್ರಿಂದ ನಮ್ಮ ಮೆಕ್ಕೆಜೋಳಕ್ಕೆ ಮತ್ತು ಉಳಿದ ಶೇಂಗಾ ಎಲ್ಲ ಅನುಕೂಲ ಇದೆ ಸರ್.
ಹ್ಮ್
ಯಾಕಂದರೆ ನಮಗೆ ಡಿ ಎ ಪಿಲಿ ಅದು ಗಂಧಕ ಅಂತ ಹದಿಮೂರು ಪರ್ಸೆಂಟ್ ಇದೆ ಸರ್, ಅದು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಪೊಟ್ಯಾಶ್ ಅಲ್ಲಿರಲ್ಲ ಇಲ್ಲಿರಲ್ಲ ಸರ್. ಹಾಗಾಗಿ ನಮಗೆ ರಂಜಕ ಮಾತ್ರ ಜಾಸ್ತಿ ಇರುತ್ತೆ ಸರ್ ಡಿ ಎ ಪಿಲಿ.
ಹ್ಮ್ ಹ್ಮ್ ಹ್ಮ್
ಆ ರಂಜಕದ ಅಂಶ ನಮಗೇನು ಅಷ್ಟೇನು ಬೇಕಾಗಿಲ್ಲ ಸರ್, ನಮ್ಮ ಜಮೀನುಗಳಲ್ಲಿ ಸಾಕಷ್ಟು ಇದೆ.
ಹ್ಮ್ ಹ್ಮ್
ಹಾಗಾಗಿ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಅದೇ ಗೊಬ್ಬರ ಬಳಸೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ಹಿಂದಿನ ವರ್ಷ ಬಳಸಿದಾರೆ ಸರ್, ಒಳ್ಳೆ ಇಳುವರಿನೂ ಬಂದಿದ್ದಾವೆ.
ಹ್ಮ್ ಹ್ಮ್
ಈ ವರ್ಷನೂ ಬಳಸೋದ್ರಿಂದ ಚೆನ್ನಾಗುತ್ತೆ.
ಅದು ರೈತರಿಗೆಲ್ಲ ಜಾಸ್ತಿ D A P D A P ಅಂತ
ಅಲ್ಲ, ಗೊಬ್ಬರ
D A P
ತಲೆಗೆ ಹೋಗ್ಕೊಂಡ್ಬಿಟ್ಟೈತೆ ಸರ್ ಅದನ್ನ.
ಇಲ್ಲ, ಡಿ ಎ ಪಿದು ಪ್ರೊಡಕ್ಷನ್ ಕಡಿಮೆ ಇದೆ, ಅದು ಸಿಗಲ್ಲ.
ಹಾ.
ಈಗ ನೂರು ಟನ್ ಬರುತ್ತಲ್ಲ, ಹತ್ತು ಟನ್ ಬರ್ತಾ ಇದೆ. ಹಂಗಾಗಿ ಅದು ಹಿಂದೆ ಯಾರು ಬೀಳ ಬೀಳಬಾರ್ದಂತ ನಾವು ಸಾಕಷ್ಟು ಜಿಲ್ಲಾಡಳಿತದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಪ್ರಚಾರ ಮಾಡ್ತಿದ್ದಾರೆ.
ಅಲ್ಲ, ಅಂಗಡಿ ಅಂಗಡಿ ಮುಂಗಟ್ಟುಗಳಲ್ಲಿ ಕೃತಕ ಅಭಾವ ಸೃಷ್ಟಿಯಾಗುತ್ತಿದೆ ಅನ್ನೋ ಗಂಭೀರವಾದ ಆರೋಪ ಇದೆ.
ಸರ್, ಹೊರಗಡೆ ಸಾಕಷ್ಟು
ಇಲ್ಲ, ಡಿ ಎ ಪಿದು ಮಾತ್ರ ಕೇಳ್ತಾ ಇದ್ರೆ ಡಿ ಎ ಪಿ ಇಲ್ಲಿ ಬರ್ತಾನೆ ಇಲ್ಲ ಸ್ಟಾಕ್.
ಇಲ್ಲ, ಇದು ರೈತರ ಆರೋಪ, ರೈತರ ಮುಖಂಡರ ಆರೋಪ, ಇದು
ರೈತರು ಈಗ
ಅದು ಡಿ ಎ ಪಿ ಮಾತ್ರನಾ?
ನಮ್ಮ ಆರೋಪ ಅಲ್ಲ. ಹೌದು, ಡಿ ಡಿ ಎ ಪಿ ಬಗ್ಗೆ ಮತ್ತೆ ಇಪ್ಪತ್ತು ಹದಿನಾರು ಹದಿನಾರು ಬಗ್ಗೆ
ಡಿ ಎ ಪಿ ಮತ್ತೆ ಕಳಪೆ ಬೀಜಗಳು ಸಾಕಷ್ಟು ಹೊರಗಡೆ
ಈಗ ಯೂರಿಯಾ
ಹಾಗಾದ್ರೆ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ನಿಮ್ಮ ಹತ್ರ ಹೇಳ್ತೀವಿ.
ಮಾರಾಟ ಆಗ್ತಿದೆ ಸರ್.
ಈಗ ನೋಡಪ್ಪ, ಕಳಪೆ ಗಿಳಪೆ ಬೀಜಗಳು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದೀವಿ,
ಕಳಪೆ ಬೀಜಗಳು ಸರ್ ಸಾಕಷ್ಟು ಹೊರಗಡೆ ಮಾರಾಟ ಆಗ್ತಿದೆ ಸರ್. ಅದಕ್ಕೆ
ಎಲ್ಲಾದ್ರೂ ನೀವು ಒಂದು
ಆಯ್ತಾ?
ಏನ್ ಕ್ರಮ ತಗೊಳ್ತಿದ್ದೀರಿ?
ಅಧಿಕೃತವಾಗಿ ತಗೊಳ್ಳೋದಕ್ಕೆ ಮಾತ್ರ. ಯಾವುದೇ ಅದು ಕಳಪೆ ಡಾಕ್ಟರ್ ಆಗಿರ್ಬೋದು, ನಕಲಿ ಡಾಕ್ಟರ್ ಆಗಿರ್ಬೋದು, ನಕಲಿ ಬೀಜ ಗೊಬ್ಬರ ಆಗಿರ್ಬೋದು, ನಕಲಿ ಔಷಧಿ ಆಗಿರ್ಬೋದು, ಯಾವುದೇ ರೀತಿ ಯಾವುದೇ ಆಗಿಲ್ಲ, ನಕಲಿ ಯಾವುದೇ ಡಿಪಾರ್ಟ್ಮೆಂಟ್ ಇದ್ರೂ ನಮ್ಮ ತಾಲೂಕಲ್ಲಿ ಯಾವುದೇ ರೀತಿ ಅವ್ರಿಗೆ ಅವಕಾಶ ಕೊಡೋದಿಲ್ಲ, ಆಯ್ತಾ? ಅವಾಗಿಂದ ಅವಾಗಲೇ then and ದೇರಲ್ಲಿ ಅವ್ರನ್ನ ಇಲ್ಲಿ ಖಾಲಿ ಮಾಡಿಸ್ತೀವಿ, ಆಯ್ತಾ? ಅದಕ್ಕೆ ನಾವು ಮುಂಚೆನೇ ಸ್ಪಷ್ಟವಾಗಿ ನಿರ್ಧಾರನ ನಿರ್ದೇಶನ ಕೊಟ್ಟಿದ್ದೀವಿ. ಮತ್ತೆ ಅದಕ್ಕೋಸ್ಕರ ಈಗ ಮುಂಗಾರು ಶುರು ದೇವರಿಂದ ತುಂಬಾ ಚೆನ್ನಾಗಿ ಮಳೆ ಬೆಳೆ ಮಳೆ ಬಂದಿರೋದ್ರಿಂದ ಯಾವುದೇ ರೀತಿ ಕೊರತೆ ಆಗಬಾರ್ದು, ಕೊಡ್ರಿ ಅಂತೇಳಿ ಎಲ್ಲ ಹೇಳಿ ಈಗ ಯಾವುದು
ಇಲ್ಲಿ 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 ನೋಡು, ಇಲ್ಲಿ ನೋಡು.
ನಿಮಿಷ ತಡಿಪ, ಹಿಂಗ ನಿಲ್ಸ. ಆ ಯಜಮಾನ ಹಿಂಗೆ ನಿಂತ್ಕ, ಒಂದು ನಿಮಿಷ ಹಿಂಗೆ ನಿಂತ್ಕ, ಒಂದು ನಿಮಿಷ.
ನೀನ್
ಸರಿ ರೀ, ಸರಿ ರೀ, ಒಂದು ನಿಮಿಷ,
ಡಿ ಎ ಪಿ ಅದ್ರೊಳಗೆ ಇಲ್ಲೇ ಇಲ್ಲ.
ಏನ್ ಹೇಳಪ್ಪ, ಏನ್ ಸಮಸ್ಯೆ ಆಗೈತೆ?
ಡಿ ಎಫ್ ಎಲ್ಲ ಇದು,
ಒಂದು ನಿಮಿಷ ಸರಿ.
ಡಿ ಎ ಪಿ ಅಲ್ಲ, ಡಿ ಎ ಪಿ ಅಲ್ಲ.
ಡಿ ಎಫ್ ಎಲ್ಲ ಇದು.
ಡಿ ಎಫ್ ಎಲ್ಲ ಅದು
ಹ್ಮ್
ನಾನು ಆದ್ರೂ ನೋಡ್ತೀನಿ ಸರ್.
ಹಾ, ಇಲ್ಲ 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 ಅಲ್ಲ,
ನೀವು ಹಿಡ್ಕೊಳ್ರಿ ಸಾಹೇಬ್ರು, ಒಂದು ನಾನು ನೋಡ್ತೀನಿ
ಸರ್. ನಿಗದಿತ ಬೆಲೆಗಳು ಒಂದು ಸ್ವಲ್ಪ ಒಂದು ಸ್ವಲ್ಪ ಸ್ಪಷ್ಟನೆ ತಿಳಿಸಿ ಸರ್. ಯಾವ್ಯಾವ ನಿಗದಿ ನಿಗದಿ ಬೆಲೆ ಸರ್ಕಾರಿ
ನಿಗದಿತ ಬೆಲೆ
ಒಂದು ಮೂವತ್ತು
ಸರ್
ಇರ್ತಕ್ಕಂಥವು?
ಫರ್ಟಿಲೈಸರ್ ಅದಾವು, ತಮಗೆ ಲೀಸ್ಟ್ ಶೇರ್ ಮಾಡ್ತೀನಿ.
ಸರ್ ಒಂದ್ ಸೆಕೆಂಡ್ ಆಯ್ತು
ಎಮ್ ಆರ್ ಪಿ rate ಅಷ್ಟು ಲೀಸ್ಟ್ ಶೇರ್ ಮಾಡ್ತೀನಿ.
ಹ್ಞೂ,
ಸರ್, ಆಯ್ತಾಯ್ತು, ಒಂದ್ ಸೆಕೆಂಡ್ ಕ್ಲಾರಿಫಿಕೇಶನ್. ಯಾವುದೇ ಅಂಗಡಿ ಮುಂಗಟ್ಟುಗಳಲ್ಲಿ ಸ್ಟಾಕ್ ಯಾರ್ಡ್ ಏನಿದೆ, ಮಾಹಿತಿ ದರ ಯಾವುದು ಪಬ್ಲಿಕ್ ಮಾಡಲ್ಲ ಸರ್.
ಈಗ ಹೋಗೋಣ ನಿಮಗೆ ತೋರಿಸ್ತೀನಿ
ಹೋಗೋಣಲ್ಲ ಸರ್, ನೀವು ಆ ರೀತಿ ಹೇಳೋದಿಲ್ಲ. ನಾವು ಯಾವುದೇ ಸಾಕ್ಷ್ಯಾಧಾರದಲ್ಲೇ ನಾವು ಆರೋಪ ಮಾಡಲ್ಲ. ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಅವ್ರು ಪಟ್ಟಿದ್ದಾರೆ, ಹಾಕೋದಿಲ್ಲ. ಸ್ಟಾಕ್ ಎಷ್ಟಿದೆ ಯಾರಿಗೆ ಮಾಹಿತಿ ಕೊಡ್ತಾ ಇದಾರೆ?
ಹಾಕಲ್ಲ ಹಾಕಲ್ಲ.
ಯಾವುದು ಅಂಗಡಿಗಳಾಗ?
ಸರ್, ಯಾವ ಅಂಗಡಿಯಾಗ ಹಾಕ್ಯಾರಂತ ಹೇಳಿದ್ರೆ ನಾವು ಸರ್.
ಯಾವ್ದು ಹಾಕಲ್ಲ ಸರ್. ಸರ್, ಯಾವ ಅಂಗಡಿಯಲ್ಲಿ ಅವ್ರು ತೋರ್ಸ್ಕೊಂಡ್ ಬರ್ರಿ ಅಂತದ್ರಲ್ಲ, ಅದ್ರ ಅರ್ಥ ಏನು ಹಂಗಂದ್ರೆ?
ಇಲ್ಲ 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 ಇಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ.
ನಾವ್ ಹೇಳ್ತಿರೋ ಸುಳ್ಳ?
ಈಗ ನೋಡಿ, ಈಗ ಹಾಸ್ಪಿಟ್ಲ್ಗಳಿಗೂ ಅಲ್ಲೂ ಎಲ್ಲ ಇದಕ್ಕೆ ಎಲ್ಲ ಕಡೆನೂ ಸಫಿಷಿಯಂಟ್ ಸ್ಟಾಕ್ ಇದೆ.
ಹೋದ ಬಾರಿ ಕಡ.
ಎಲ್ಲ ನಾವು ಡೈಲಿ ಮಾಹಿತಿ ತಗೊಳ್ತಾ ಇದೀವಿ, ಮತ್ತೆ ಕರೆಕ್ಟಾಗಿ ಕೊಡೋಂಥ ಕೆಲಸ ಆಗ್ತಾ ಇದೆ. ಯಾವುದೇ ರೀತಿ ನಕಲಿ ಬೀಜ ಗೊಬ್ಬರಗಳದ್ದು ಮಾಹಿತಿ ಬಂದ್ರೆ ಅದಕ್ಕೆ ಇಮಿಡಿಯೇಟ್ ಆಗಿ
ಅದ್ರ ಮೇಲೆ ನಾನು ಕ್ರಮ ಕೈಗೊಳ್ತೀನಿ.
ಆಮೇಲೆ ಕೃತಕ ಅಭಾವ ಸೃಷ್ಟಿ ಆಗದಂಗೆ ನೋಡಿ
ಕ್ರಮ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಳೋದು, ಮತ್ತೆ ಸುಮ್ಮನೆ ನೋಟಿಸ್ ಕೊಡೋದಲ್ಲ, ಗಮನ ಕೊಟ್ಟು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಪಾಠ ಕಲ್ಸೋ ಕೆಲಸ.
ಇಲ್ಲ, ನನಗೆ ಸರ್ ಈಗ ಈಗ ಕೆಲವು ರೈತರು ಫೋನ್ ಮಾಡಿದ್ರು ಸರ್, ಸುಮ್ಮನೆ ಮಾಡ್ತಾರೆ ಸರ್. ಡಿ ಎ ಪಿ ಬಂದಿದೆ ಒಂದು ಕೊಡ್ತಾ ಅಂತ ಮೊನ್ನೆ ಅಂದ್ರೆ ಸರ್. ನಾನು ಎರಡು ಮೂರು ಅಂಗಡಿ ನೋಡ್ಕೊಂಬಂದೆ. ಆ್ಯಕ್ಚುಲಿ ಅವ್ರು ಡಿ ಎ ಪಿ ಅಲರ್ಟ್ ಆಗಿಲ್ಲ, ಬಂದಿಲ್ಲ ಸರ್.
ಸರ್. ಒಂದ್ ಸರ್
ಸುಮ್ಮನೆ ಫೋನ್ ಮಾಡಿ ಹೇಳ್ತಾರೆ.
ಇಲ್ಲ, ತಾವು ಕೂಡ
ಒಂದೇನಂದ್ರೆ ಅವರಲ್ಲಿ ಏನ್
ಸರ್
ತಾವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಸ್ಟಾಕ್ ಇದೆ ಇಲ್ಲ ಅನ್ನೋದು ಮಾಹಿತಿ ಹಾಕಲ್ಲ ಅವರು.
ಒಂದ್ ನಿಮಿಷ ಆಯ್ತಾ?
ಸರ್ ಹೇಳಿ ಸರ್, ಹೇಳಿ.
ಇದು ಮಾಧ್ಯಮಗಳಿಂದ ಕೂಡ ದಯವಿಟ್ಟು ಒಂದು ಒಳ್ಳೆ ಸಂದೇಶ ಹೋಗ್ಲಿ, ಅಥವಾ ಯಾವುದೇ ರೀತಿ ಈ ತರ ಕೃತಕ ಅಭಾವ ಸೃಷ್ಟಿ ಆಗಿರ್ಬೋದು ತಾವು ಹೇಳೋದು. ಮತ್ತೆ ಅವತ್ತು ನನಗೆ ಮಾಹಿತಿ ಬಂತು, ಇಮಿಡಿಯೇಟ್ ಆಗಿ ಅವರಿಗೆ ಫೋನ್ ಮಾಡಿದೆ.
ಹ್ಞೂ ಸರ್, ಓಕೆ.
ಅವರು ಹೋಗಿ ಎಲ್ಲ ವಿಸಿಟ್ ಮಾಡಿ ನೋಡಿದಾಗ ಅದು ಸತ್ಯಾಂಶ ಬಂತು. ಅದು ಇದ್ರ ಡಿ ಎ ಪಿ ಎಲ್ಲ ಅದು ಬೇರೆ ಇದ್ರದ್ದು ಅಂತ ಹೇಳ್ಬಿಟ್ಟು ನನಗೆ ಇಮಿಡಿಯೇಟ್ ಆಗಿ ಅವ್ರು ಫೋನ್ ಮಾಡಿ ಮತ್ತೆ ವಾಪಸ್ ಹೇಳಿದ್ರು. ಅದ್ರ ಬಗ್ಗೆ ನಾವು ತುಂಬಾ ಗಮನ ಹರಿಸಿದ್ವಿ. ಯಾವುದೇ ರೀತಿ ನಕಲಿ ಇದ್ರದಕ್ಕೆ ಅವಕಾಶ ಇರಬಾರ್ದು. ಯಾಕೆಂದ್ರೆ ರೈತರು ಬಹಳ ಜನ ಇಲ್ಲೆಲ್ಲ ಅಮಾಯಕರಿದ್ದಾರೆ, ಅವ್ರಿಗೆ ಮೋಸ ಆಗಂತ ಕೆಲಸಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ, ಆಯ್ತಾ?
ಅದೇ ಸರ್, ಈಗ ಪ್ರತಿ ವರ್ಷನೂ ಪ್ರತಿ ವರ್ಷನೂ ರೈತರು ಬೇರೆ ಕಡೆಗೆ ಗೊಬ್ಬರಗಳನ್ನು ತಗೊಂಬರಕ್ಕೆ, ಇದೇ ಡಿ ಎ ಪಿನೇ ತಗೊಂಬರ್ಲಿಕ್ಕೆ ಸುಮಾರು ಸಾರಿ ಕಂಪ್ಲೇಂಟ್ ಮಾಡಿದ್ದಾರೆ ಕೃಷಿ ಇಲಾಖೆಗೆ.
ಇದನ್ನ ನಾನೇ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀನಿ. ಹ್ಮ್
ಆದ್ರೂ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿಲ್ಲ. ನಾವು ಸಹ ಹೆಚ್ಚು
ನ್ಯೂಸ್ ಮಾಡಿದ್ವಿ.
ಈಗ ಇಲ್ಲ, ಈಗ ಅದ್ರ ಬಗ್ಗೆ ಈಗ ಅವರು ಕೃಷಿ
ನ್ಯೂಸ್ಗಳು ಮಾಡಿದ್ವಿ ಸರ್ ನಾವು.
ಈಗ ಈ ಕರಪತ್ರನು
ಇಲಾಖೆಯವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಕೃತಕ ಅಭಾವ ಸೃಷ್ಟಿ ಅಲ್ಲ, ಅಭಾವ ಇರೋದು ನಿಜ. ಆದ್ರೆ ಅದಕ್ಕೆ ಆಲ್ಟರ್ನೇಟ್ ಆಗಿ ಈಗ ಹೇಳಿದ್ರಲ್ಲ, ನೂರು ಚೀಲ ಬರೋ ಕಡೆ ಹತ್ತು ಚೀಲ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಆಗಿ ಬೇರೆದ್ ನಾವು ರೆಡಿ ಇದೆ, ಕೊಡ್ತಾ ಇದೀವಿ, ಜನಗಳ ಆತಂಕ ಪಡಬೇಕಾಗಿಲ್ಲ ಅಂತೇಳಿ ಸ್ಪಷ್ಟವಾಗಿ ಅವರು ಹೇಳ್ತಾ ಇದ್ದಾರೆ. ಸೊ ಅದ್ರದ್ದು ಒಂದು
ಈಗ ಗೋ ಬ್ರೋಕರ್ ದಂಧೆಗಳು ಆಗ್ಬಾರ್ದು ಸರ್, ಬ್ರೋಕರ್ ದಂಧೆಗಳು ಆಗ್ಬಾರ್ದು.
ಹಾ
ಇಲ್ಲಿ ಸಾಕಷ್ಟು ಇಲ್ಲ, ಇಲಾಖೆ ಇಲಾಖೆ ಸುತ್ತಮುತ್ತ ಯಾವಾಗ್ಲೂ ಬ್ರೋಕರ್ಗಳು ಇರ್ತಾರೆ.
ಯಾಕಂದ್ರೆ ಬ್ರೋಕರ್ ದಂಧೆಗಳು ಸಾಕಷ್ಟು ಇದಾವೆ. ಯಾಕಂದ್ರೆ ಬ್ರೋಕರ್ ದಂಧೆಗಳೇ ಸಾಕಷ್ಟು ಇದಾವೆ ಸರ್.
ಕೃಷಿ ಇಲಾಖೆ ಕೃಷಿ ಇಲಾಖೆ ಸುತ್ತಮುತ್ತ ಬರೀ ಬ್ರೋಕರ್ಗಳು ಇರ್ತಾರೆ.
ಎಲ್ಲ ಬ್ರೋಕರ್ ದಂಧೆಗಳೇ ಜಾಸ್ತಿ ಇದಾವೆ ಸರ್.
ಆ
ಇಲ್ಲ, ಈಗ ದಯವಿಟ್ಟು ಯಾವಾಗಿಂದ ಯಾವಾಗಿಂದ ಹೇಳ್ಬೇಕು
ಆರೋಪ ಇದೆ.
ಸರ್, ನಿಮ್ಮ ಇಲಾಖೆ
ಹೇಳಿ
ಪ್ರತಿ ವರ್ಷನೂ ಆರೋಪ ಸರ್ ಅದು,
ಇರ್ತಕ್ಕಂಥದ್ದು ಏನಿದೆ ಅದು ಸಮರ್ಪಕವಾಗಿ ನೀವು ನಿಭಾಯಿಸಿ.
ಯಾವುದು?
ಪ್ರತಿ ವರ್ಷನೂ ಮಳೆಗಾಲದಲ್ಲಿ ಆರೋಪ ಅದು.
ಹಾ, ಅದೇ.
ಹದಿನಾಲ್ಕು ಹಾಕಿದ್ರೆ ಎಲ್ಲಿ ಹಾಕಿದ್ರೆ?
ಕೇಳು ಕೇಳು ಕೇಳು.
ಹದಿನಾಲ್ಕು
ಹೇಳಿ, ಆಮೇಲೆ ತಗೊಳಂತೆ.
ಎಲ್ಲಿ ಹಾಕಿದ್ರೆ ಅದು? ಹದಿನಾಲ್ಕು ನೂರು ಹದಿನಾಲ್ಕು ನೂರು ಎಲ್ಲಿ ಹಾಕಿದ್ದಾರೆ? ಸಾವಿರದ ಒಂಬೈನೂರ ನಲ್ವತ್ತು ಹಾಕ್ಯಾರ.
ಅಣ್ಣ ರಂಗಣ್ಣ, ಸ್ವಲ್ಪ ಇದೆ.
ಹಾಂ, ಎಲ್ಲಿ ಹಾಕಿದ್ರು? ಹದಿನಾಲ್ಕು ನೂರು ಎಲ್ಲಿ ಹಾಕಿದ್ದಾರೆ?
ಈಗ ದುಡ್ಡು ತಗೊಂಡ್ರದ್ದು ಹದಿನಾಲ್ಕು ನೂರು ರೂಪಾಯಿ.
ಸಾವಿರದ ಒಂಬೈನೂರು.